ಭೇಟಿ ಮಾಡಿದ್ರು ಅವ್ರು ಹೋಯ್ತಾ ಇರ ಗೂಡ್ಲೂರ್ಗೆ ಹೋಗ್ತಾ ಇದಾರೆ ಸಂಕೇನ ಇಲ್ಲೇ ಬಂದು ಪಟ್ಟೆ ಡೆಲ್ಲಿಗೆ ಹೋಯ್ತರ ಇಲ್ಲಿ ಸರ್ ಮತ್ತೆ ಸಂದಾಪನೋ ಡಿಸ್ಕಷನ್ ಆಗ್ತಾ ಇದೆ ಹೌದು ಹೌದು ಮತ್ತೆ ಸೀ ಆಫ್ ಮಾಡಕ ಹೋಗ್ತಾ ಏನು ಸ್ಪೆಕ್ಯುಲೇಷನ್ ನೀವೇ ಸ್ಪೆಕ್ಯುಲೇಷನ್ ಎಲ್ಲ ಮಾಡೋದು ಸ್ಪೆಕ್ಯುಲೇಷನ್ ಇಲ್ಲ ಸ್ಪೆಕ್ಯುಲೇಷನ್ ಮಾಡ್ತಾ ಇರೋರು ನೀವು ಈ ಪ್ರಶ್ನೆ ಈ ಪ್ರಶ್ನೆ ಕೇಳೋದು ಇದೆಯಲ್ಲ ಇಟ್ಸ್ ಎಲ್ ಪಿ ಸಿ ಬೇಸ್ಲೆಸ್ ಕ್ವಶನ್ ಇಲ್ಲಿಗೆ ಗೊಂದಲ ಏನಿದೆ ಗೊಂದಲ ಏನಪ್ಪ ಇದೆ ಆ ಥರ ಆ ಥರದ್ದು ಇಲ್ಲವೇ ಇಲ್ಲ ಅವೆಲ್ಲ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇರೋದು ಪಾರ್ಟಿನಲ್ಲಿ ಅವೆಲ್ಲ ಇಲ್ಲವೇ ಇಲ್ಲ ಯಾರುಗಳು ನಾನು ಮಾತಾಡಬೇಕು ಡಿ ಕೆ ಶಿವಕುಮಾರ್ ಮಾತಾಡಬೇಕು ನಮ್ಗೆ ತಾನೇ ಗೊತ್ತಾಗೋದು ನಾವು ಮಾತಾಡಿದ್ದೀವ ಯಾವಾಗ ಹೇಳಿದ್ರಪ್ಪ ಕೊಟ್ಟ ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬಾರ್ದು ಸಿ ಅಲ್ಟಿಮೇಟ್ಲಿ ಹೈಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ನೀವೇ ನೀವೇ ಮಾಡ್ತಾ ಇರೋ ಎಮ್ಎಲ್ ಎಲ್ ಎ ಗೊತ್ತಿರಲ್ಲ ಹೈಕಮಾಂಡ್ ಅವ್ರು ಹೇಳಿದಾರ ಅವ್ರಿಗೆ ಹೈಕಮಾಂಡ್ ಅವ್ರು ಹೇಳಿದಾರೇನ್ರಿ ಹೇಳಿಲ್ಲ ಹೈಕಮಾಂಡ್ ಅವ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ

ಸೆಳೆಯುವಾಗ ಬಗೆಹರಿಸ್ಕೋಬೇಕು ಅಂತ ಹೇಳಿದ್ದಾರೆ ಖರ್ಗೆ ಅವರು ನಾವು ಅವರು ಮಾತಾಡಿದ್ದೀವಲ್ಲ ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ ನಮ್ಮ ಮನೆಗೆ ಅವ್ರ ಬ್ರೇಕ್ಫಾಸ್ಟ್ ಬಂದಿದ್ದು ಮಾತಾಡಿದ್ದೀವಿ ಇಬ್ಬರು ಮಾತಾಡಿರೋದು ಏನಪ್ಪ ಅಂತಂದರೆ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದ್ರು

ಅಲ್ಲಿ ಚರ್ಚೆ ಮಾಡ್ತೀವಿ ಚುನಾವಣೆ ಮಾಡ್ತೀವಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಬಜೆಟ್ ಮೋಸ್ಟ್ಲಿ ನಿಮ್ಮ ಮಾರ್ಚ್ ಫಸ್ಟ್ ವೀಕ್ ಆಗ್ಬೋದು ಅದು ಹಾವೇರಿನಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ ಇನ್ನೂ ಅಂತಿಮವಾಗಿ ತೀರ್ಮಾನ ಮಾಡಿಲ್ಲ ಇಲ್ಲ ಫೆಬ್ರವರಿ ಹದಿಮೂರನೇ ತಾರೀಕು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಾವು ಮಾಡಕ್ಕೆ ತಯಾರಾಗಿದ್ದೀವಿ ತಾಲೂಕು ಪಂಚಾಯಿತಿ ಕಾರ್ಪೊರೇಷನ್ ಚುನಾವಣೆ ಜಿಲ್ಲಾ ಪಂಚಾಯಿತಿ ಕಾರ್ಪೊರೇಷನ್ ಚುನಾವಣೆ ಬೆಂಗಳೂರು ಕಾರ್ಪೋರೇಷನ್ ಚುನಾವಣೆಯುಷಾರಾಗಿರ್ಲಿಲ್ವೋ ಬಹಳ ಹುಷಾರಿರ್ಲಿಲ್ವ ಹುಷಾರಾಗಿದ್ದಾರೆ

ಅವರ ಆವ ಭಾವಗಳು ಎಸ್ ಜೆಡಿಎಸ್ ಒಬ್ಬರೇ ಕ್ಯಾಂಡಿಡೇಟ್ ಆಗೋದು ಬಿಜೆಪಿಯವ್ರಾದ್ರೂ ಒಂದೇ ಜೆಡಿಎಸ್ನವ್ರು ಆದ್ರೂ ಒಂದೇ ಕಡೆ ಬಂದ್ರೆ ಆತರ ಆಗಲ್ಲ ರೀ ಆ ಥರ ಆಗಲ್ಲ ಕಾಂಗ್ರೆಸ್ ವಿರುದ್ಧವಾದಂತಹ ವೋಟ್ಗಳು ಕಾಂಗ್ರೆಸ್ ಪರವಾದಂತ ವೋಟ್ಗಳು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ